ನೂರ ನಲವತ್ನಾಲ್ಕು ವರ್ಷಗಳ ನಂತರ ಗ್ರಹಗಳು ಮತ್ತು ನಕ್ಷತ್ರಗಳ ಅಪರೂಪದ ಜೋಡಣೆ ಮರುಕಳಿಸಿದೆ. ಹಾಗಾಗಿ ಪ್ರಯಾಗ್ರಾಜ್ನಲ್ಲಿ ಪ್ರಾರಂಭವಾಗ್ತಾ ಇರೋ ಮಹಾಕುಂಭಮೇಳ ಅತ್ಯಂತ ವಿಶೇಷ ಅನ್ನಿಸ್ಕೊಳ್ಳುತ್ತೆ. ಪ್ರಯಾಗ್ರಾಜ್, ಹರಿದ್ವಾರ್, ನಾಸಿಕ್ ಹಾಗೂ ಉಜ್ಜೈನ್ ಕೆಲ ವರ್ಷಗಳ ಅಂತರದಲ್ಲಿ ಒಂದೊಂದು ಕ್ಷೇತ್ರದಲ್ಲಿಯೂ ಕುಂಭಮೇಳ ನಡೆಯುತ್ತೆ. ಇನ್ನು ಇದನ್ನು ಬಹಳ ಸೂಕ್ಷ್ಮವಾಗಿ ಲೆಕ್ಕ ಮಾಡಬೇಕಾಗತ್ತೆ. ಕುಂಭಮೇಳದ ಸಮಯ ನಿಗದಿಯಾಗೋದು ಗುರುವಿನ ಪ್ರವೇಶ ಎಲ್ಲಿ ಯಾವಾಗ ಆಗತ್ತೆ ಅನ್ನೋದ್ರ ಮೇಲೆ. It all depends on the planet Jupiter, Brihaspati. ಗುರು ವೃಷಭ ರಾಶಿಯಲ್ಲಿದ್ದು ಸೂರ್ಯ ಚಂದ್ರರು ಮಕರ ರಾಶಿಗೆ ಪ್ರವೇಶಿಸಿದಾಗ ಗಂಗಾ, ಯಮುನಾ ಹಾಗೂ ಅಂತರ್ವಾಹಿನಿಯಾಗಿ ಸರಸ್ವತಿ ಸೇರುವ ಸಂಗಮ ಸ್ಥಳ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೆಯುತ್ತೆ. ಗುರು ಕುಂಭರಾಶಿಯಲ್ಲಿದ್ದು ಸೂರ್ಯ ಮೇಷ ರಾಶಿಯಲ್ಲಿ ಹಾಗೂ ಚಂದ್ರ ಧನುರ್ ರಾಶಿಯಲ್ಲಿ ಇದ್ದಾಗ ಗಂಗಾ ನದಿ ಹರಿಯು ಹರಿದ್ವಾರದಲ್ಲಿ ಕುಂಭಮೇಳ ನಡೆಯುತ್ತೆ. ಇನ್ಫ್ಯಾಕ್ಟ್ ಕುಂಭಮೇಳ ಪ್ರಾರಂಭವಾಗಿದ್ದು ಇಲ್ಲಿಂದಲೇ ಅನ್ನೋ ನಂಬಿಕೆ ಇದೆ. ಯಾಕಂದ್ರೆ ಗುರು ಕುಂಭರಾಶಿಗೆ ಪ್ರವೇಶಿಸಿದಾಗ ಕುಂಭಮೇಳ ಹರಿದ್ವಾರದಲ್ಲಿ ನಡೆಯುತ್ತೆ. ಇನ್ನು ಗುರು ಸಿಂಹರಾಶಿಯನ್ನ ಪ್ರವೇಶಿಸಿ ಸೂರ್ಯ ಚಂದ್ರರು ಮೇಷರಾಶಿಯನ್ನ ಪ್ರವೇಶಿಸಿದಾಗ ಕ್ಷಿಪ್ರಾ ನದಿ ದಡದಲ್ಲಿರುವ ಉಜ್ಜಯಿನಿಯಲ್ಲಿ ಕುಂಭಮೇಳ ನಡೆಯುತ್ತೆ. ಗುರು ಸಿಂಹರಾಶಿಯಲ್ಲಿದ್ದು ಸೂರ್ಯ ಚಂದ್ರರು ಕರ್ಕಾಟಕ ರಾಶಿಯನ್ನ ಪ್ರವೇಶಿಸಿದಾಗ ಗೋದಾವರಿ ನದಿ ದಡದಲ್ಲಿರುವ ನಾಸಿಕ್ನಲ್ಲಿ ಕುಂಭಮೇಳ ನಡೆಯುತ್ತೆ.